ಇದು ನಾನೊಂದು ಎಕ್ಸ್ಚೇಂಜ್ ಆಗ್ತೀನಿ. ಅಯ್ಯೋ.
Hi all, welcome back to my Sunday special vlog. So Sunday ಅಂದ್ರೇ ನನಗೆ ತುಂಬಾ ಇಷ್ಟ ಆಗಿರೋ ಡೇ. ಏನಕ್ಕೆ ಅಂದರೆ ಮನೆಯಲ್ಲಿ ಎಲ್ಲರೂ ಇರ್ತಾರೆ, ಮಕ್ಕಳು. ಆ ಮಕ್ಕಳು ನನ್ಗೆ ಎಲ್ಲನೂ ಕೂಡ ಮರೆಸ್ಬಿಡ್ತಾರೆ. ಆ ಡೇ ನನಗೇನು ಮೆಮೊರಿಬಲ್ ಇಲ್ಲದೇ ತುಂಬ ಗಿಜ ಗಿಜ ಅಂತ ಇರುತ್ತೆ. ಹಾಗಾಗಿ ಸಂಡೇ ಅನ್ನೋದು ಇಷ್ಟ. ಹಾಗೆ ಸಂಡೇ ನಾನು ಎದ್ದೇಳೋದೇ ಲೇಟು. ಯಾಕೆಂದರೆ ನನ್ನ ದಿನ ನನ್ನ my day ಅಂತಾರಲ್ವ, ಆ ಥರ ನನಗೆ ಇಷ್ಟ ಬಂದಂಗೆ ಇರುವಂಥ ದಿನ ಅಂದರೆ ಸಂಡೇ. ಸೊ ಎದ್ದಿದ್ದೇ 10 o'clock ಆಯಿತು. ಯಾವುದೇ ಥರ ಟಿಫನ್ ಇಲ್ಲ. ಮಕ್ಕಳಿಗೆ ಹಾಲು ರಸ್ಕನ್ನು ಕೊಟ್ಟು ನಾನು ಅಮ್ಮ ಒಂದು 2 ಟೈಮ್ಸ್ ಕಾಫಿನ ಕುಡ್ದಿದ್ದೀವಿ. ಈಗ ಅಮ್ಮ ಅವರೆಕಾಯಿನ ಹಾಕಿ ಚಿಕನ್ನ ಸ್ಪೆಷಲ್ಗೆ ರೆಡಿ ಮಾಡ್ಕೊತಾ ಇದ್ದಾರೆ. ನಾನಿಲ್ಲಿ ಕೆಲವೊಂದು ಕೆಲಸಗಳನ್ನ ಪೆಂಡಿಂಗ್ ಇಟ್ಕೊಂಡಿರ್ತೀನಿ. ಡೇ ಮಾಡ್ಕೊಬೋದು, ಬಟ್ ಸಂಡೇ ನನಗೇನೋ ಒಂದು ಸ್ಪೆಷಲ್ ಎಲ್ಲ ಮಾಡಿಕೊಂಡು ಕಿಚನ್ ಎಲ್ಲ ಆಮೇಲೆ ಕ್ಲೀನ್ ಮಾಡ್ತೀನಿ. ಸೊ ನೋಡಿ, ಇಲ್ಲಿ ಬೆಣ್ಣೆನ ಕಾಯೋಕ್ಕಿಟ್ಟಿದ್ದೀನಿ. ಈ ಥರ ಬೆಣ್ಣೆ ಕಾದು ಅದು ಮೆಲ್ಟ್ ಆಗೋ ಟೈಮಲ್ಲಿ ಬೆಣ್ಣೆ ತಿನ್ನೋದು ನನ್ನ ದೊಡ್ಡ ಮಗನಿಗೆ ತುಂಬಾ ಇಷ್ಟ. ನೋಡಿ, ಕರೆದೆ ಅವನ್ನ. ಆಗ್ಲಿಂದನೂ ಅದೇ ಥರ ಅಭ್ಯಾಸ ಅವನಿಗೆ ತಿನ್ನಿಸಿ, ಹಾಗಾಗಿ ಕರೆದೆ. ನೋಡಿ, ಅವನು ಬೆಣ್ಣೆ ಈ ಥರ ಮೆಲ್ಟ್ ಆಗ್ತಾ ಇರೋ ಟೈಮಲ್ಲಿ ಎತ್ಕೊಂಡು ತಿಂತಾನೆ. ಅದೊಂಥರ ಸಾಫ್ಟಾಗಿರುತ್ತೆ. ಸೊ ಅವನಿಗೆ ತುಂಬಾ ಇಷ್ಟ. ಆ ಥರ ತಿನ್ನಿಸಿನೇ ಅಭ್ಯಾಸ ಮಾಡಿಬಿಟ್ಟಿದ್ದೀವಿ ಸಣ್ಣವರಿದ್ದಾಗಿಂದ. ಆಲ್ಮೋಸ್ಟು ನಾನು ಬೆಣ್ಣೆ ಮನೆಯಲ್ಲೇ ಮಾಡ್ಕೊಳ್ಳೋದು, ತುಪ್ಪ ನಾನು ಹೊರಗಡೆ ತಿನ್ನೋದಿಲ್ಲ.
ಇಂತ
ಹ್ಞೂ, ಸಾಲು.
ಗರಂ తీసిన బిర్యానీ ఉడే చెప్పాల అది మెల్ట్ అయిపోయిస్తే అయ్యలే సలా.
ಸಾಲು ಸಾಲು. ದೋಸೆ, ಚಪಾತಿ.
ಸೊ ಮನೇಲಿ ಇಬ್ಬರು ಮಕ್ಕಳಿದ್ರೆ ಒಬ್ಬೊಬ್ರದ್ದೇ ಒಂದೊಂದು ಟೇಸ್ಟ್ ಅಲ್ವಾ. ಚಿಕ್ಕವನು ಬೆಣ್ಣೆ ಎತ್ತಿಟ್ಕೊಂಡ, ಅವನಿಗೆ ದೋಸೆಗೆಲ್ಲ ಹಾಕ್ಕೊಂಡು ತಿನ್ನೋಕ್ಕೆ. ನಾನಿಲ್ಲಿ ಒಂದು ರೆಸಿಪಿನ ನಿಮ್ಮ ಹತ್ರ ಇವತ್ತು ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಫಿಶ್ ಮಸಾಲಾನ ಮಾಡ್ಕೊಳ್ತಾ ಇದ್ದೀನಿ. ಅದು ಯಾವ ಥರ ಅಂತ ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ವಿಡಿಯೋ ಕೊನೆಯಲ್ಲಿ ನಾನು ಶೇರ್ ಮಾಡ್ತೀನಿ. ಈಗ ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನ ಇಟ್ಟು ಇದು ಒಂದು ಹಾಫ್ ಆನ್ ಅವರ್ 1 ಅವರ್ ನೆನಿಬೇಕು. ಆ ಬಿಸಿ ನೀರಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ಹಿಡಿಯಷ್ಟು, ಗುಂಟೂರು ಮೆಣಸಿನ್ಕಾಯಿ ಒಂದು ಹಿಡಿ ಎರಡು ಹಿಡಿಯಷ್ಟು ಬಿಸಿ ಬಿಸಿ ಕಾದಿರುವಂಥ ನೀರಿಗೆ ಹಾಕಿ ಅದನ್ನು ಡಿಪ್ ಮಾಡಿ ಗ್ಯಾಸ್ ಲಿಡ್ನ ಕೂಡ ಆಫ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ವೆನಿಗರ್ ಆದರೂ ಹಾಕ್ಕೊಳ್ಳಿ, ಇಲ್ಲ ವೆನಿಗರ್ ಇಲ್ಲ ಅಂದರೆ ಲೆಮೆನು, ಲೆಮನ್ ಇಲ್ಲ ಅಂದರೆ ವೆನಿಗರ್, ಎರಡರಲ್ಲಿ ಒಂದನ್ನು ಯೂಸ್ ಮಾಡಲೇಬೇಕು. ಏನಕ್ಕಪ್ಪ ಈ ಲೆಮನ್ ಹಾಕ್ಕೊಳ್ಳೋದು ಅಂದರೆ, ನೀವು ಇದನ್ನು ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೂ ಹಾಳಾಗೋದಿಲ್ಲ. ಹಾಗೆ ಆ ಕಲರು ಕೂಡ ನಿಮಗೆ ಮೆಣಸಿನ್ಕಾಯ್ದು ಮತ್ತು ಮಸಾಲದು ರೆಡ್ ಕಲರ್ ತುಂಬ ಡಾರ್ಕಾಗಿ ಬರೋಕ್ಕೆ ಯೂಸ್ಫುಲ್ ಅಂತ ಲೆಮನ್ ಹಾಕ್ಕೊಳ್ಬೇಕು. ಲೆಮನ್ ಇಲ್ಲ ಅಂದರೆ ವೆನಿಗರ್. ಸೊ ಇದನ್ನು ನೆನೆಯೋಕ್ಕೆ ಬಿಟ್ಟು ನಾನು ಇದನ್ನು ಸಂಜೆ ಮೇಲೆ ಮಾಡ್ತೀನಿ. ಎಷ್ಟು ನೆಂದರೂ ಏನು ತೊಂದರೆ ಇಲ್ಲ. ಸೊ ಇದನ್ನು ಈಗ ಎತ್ತಿ ಪಕ್ಕಕ್ಕೆ ಇಡೋಣ.
ಗೈಸ್, ಟೈಮು 12:01 ಆಗೈತೆ, ಇನ್ನ ಟಿಫನ್ ಕೊಟ್ಟಿಲ್ಲ.
ನೋಡಿ, ಈಗ ತುಪ್ಪ ಕಾಯೋಕ್ಕಿಟ್ಟಿದ್ದೀನಿ, ಕಾಯ್ತಾ ಇದೆ. ತುಪ್ಪ ಕಾಯೋಕ್ಕಿಟ್ಟಾಗ ವೀಳ್ಯದೆಲೆನ ಹಾಕೋದು ತುಪ್ಪಕ್ಕೆ ಅಭ್ಯಾಸ. ಹಂಗಾಗಿ ನನ್ನ ಮನೆ ಪಾಟಲ್ಲಿನೇ ವೀಳ್ಯದೆಲೆನ ಕಿತ್ಕೊಂಡು ಬಂದೆ. ಅದನ್ನು ತೊಳೆದು ಇಟ್ಕೊಂಡು ಈಗ ತುಪ್ಪಕ್ಕೆ ನಾನು 2 ಲವಂಗ 1 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂದರೆ ಲವಂಗ ಹಾಕೋದ್ರಿಂದ ನೀವು ಎಷ್ಟೇ ದಿವಸ ತುಪ್ಪನ ಸ್ಟೋರೇಜ್ ಮಾಡಿಟ್ಕೊಂಡ್ರೂ ಅದು ಹಾಳಾಗೋದಿಲ್ಲ. ಏಲಕ್ಕಿ ಸ್ಮೆಲ್ಲು ಕೂಡ ತುಪ್ಪ ನಿಮಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಹಾಗೆ ವೀಳ್ಯದೆಲೆ ಏನಕ್ಕೆ ಹಾಕ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ನಾವು ಸಣ್ಣವರಿದ್ದಾಗ ಅಜ್ಜಿ ಕಾಯಿಸೋವಾಗ ಹಾಕ್ತಿದ್ರು, ಅದೇ ಅಭ್ಯಾಸ ನನಗೆ. ಅಜ್ಜಿ ವೀಳ್ಯದೆಲೆ ಜೊತೆಯಲ್ಲೇ ಸ್ವಲ್ಪ ಒಂದೇ ಇಷ್ಟೇ ಇಷ್ಟು ಹುಣಸೆ ಹಣ್ಣನ್ನು ಹಾಕ್ತಿದ್ರು. ಸೊ ನೋಡಿ, ವೀಳ್ಯದೆಲೆ ಏನಕ್ಕೆ ಹಾಕ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಪ್ರೊಸೀಜರ್ ಮಾತ್ರ ಅದನ್ನು ಮಾಡ್ತೀನಿ. ವೀಳ್ಯದೆಲೆ ಏನಕ್ಕೆ ಹಾಕ್ತಾರೆ ಅಂತ ಗೊತ್ತಿದ್ದಲ್ಲಿ ಕಮೆಂಟ್ ಮಾಡಿ. ನೋಡಿ, ಈಗ ವೀಳ್ಯದೆಲೆನ ತೆಕ್ಕೊಂಬಿಡ್ತೀನಿ. ಅದು ತುಂಬಾ ರೋಸ್ಟ್ ಆಗಿಬಿಟ್ರೆ ತುಪ್ಪ ಎಲ್ಲ ಅದೇ ಸ್ಮೆಲ್ ಆಗಿಬಿಡುತ್ತೆ ಅಂತ. ಮುಂಚೆ ನಾವು ಈ ವೀಳ್ಯದೆಲೆನ ತಿನ್ನೋಕ್ಕೆ, ಹುಣಸೆ ಹಣ್ಣನ್ನು ತಿನ್ನೋಕ್ಕೆ ಕಿತ್ತಾಡ್ತಿದ್ವಿ ತುಪ್ಪದಲ್ಲಿ ಕರೆದಿರೋದನ್ನ. ಈಗ ನಮ್ಮ ಮಕ್ಕಳು ತಿನ್ನಿ ಅಂತ ಬೈದರೂ ಕೂಡ ತಿನ್ನಲ್ಲ. ಕಾಲ ಬದಲಾದಂಗೆ ಎಲ್ಲನೂ ಕೂಡ ಬದಲಾಗ್ತಾ ಇದೆ. ಅದ್ರ ಜೊತೇಲಿ ನಾವೂ ಕೂಡ ಬದಲಾಗಬೇಕು. ಅದು ನಮ್ಮ ಇಷ್ಟಕ್ಕೆ ನಾವು ಇರುವಂಗೆ ನಾವು ಬದಲಾಗಬೇಕು, ಬೇರೆಯವರಿಗೋಸ್ಕರ ಅಲ್ಲ. ಸೊ ನೋಡಿ, ಫೈನಲ್ಲಾಗಿ ತುಪ್ಪ ಈ ಥರ ನೊರೆ ಕಡಿಮೆ ಆಗ್ತಾಯಿದೆ ಅಂದರೆ ಅದು ಆಗಿದೆ ಅಂತ, ಕಲರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಈಗ ಟೆರೆಸ್ ಮೇಲೆ ಬಂದೆ. ಅಮ್ಮ ಕೆಲವೊಂದೆರಡು ಮ್ಯಾಟ್ಗಳನ್ನ ವಾಶ್ ಮಾಡ್ತಾಯಿದ್ರು. ನಾನಿಲ್ಲಿ ಕೆಳಗೆ ಬಂದು ಎಲ್ಲ ವೀಕ್ಲಿ ಒನ್ಸ್ ಈ ಥರ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಮನೆಯೆಲ್ಲ.
ಫ್ಯಾನ್ ಅಲ್ಲ, ಇವತ್ತಿನ ಸಂಡೇ ಒಂದು ಪುಟ್ಟ ವ್ಲಾಗು ಯಾವ ಥರ ಇತ್ತು ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ನನ್ನ home work. So work to home ಅಂತಾರಲ್ವ, ಆ ಥರ ಸಂಡೇ ಫುಲ್ ನಮಗೆ ಕೆಲಸ ಜಾಸ್ತಿನೇ ಇರುತ್ತೆ. ಸೊ ಫೈನಲಿ ಈಗ ಈವ್ನಿಂಗ್ ಆಗಿದೆ. ಟೈಮ್ ಕ್ಲಾಕ್ನ ನೋಡಿ 5 o'clock ಆಗ್ತಾ ಇದೆ. ನನ್ನ ಮಗನ ಸಂಡೇ ಅಂದರೆ ಈವ್ನಿಂಗ್ ಆದರೆ ಅವನ ಪಿಕಪ್ಪು ಡ್ರಾಪ್ ಇರುತ್ತೆ. ಅವನ್ನ ಕ್ಲಾಸಿಗೆ ಬಿಟ್ಟು ಬಂದು ಈಗ ನಾನು ಅಮ್ಮ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಏನಕ್ಕೆ ಅಂದ್ಬಿಟ್ಟು ಅಲ್ಲಿ ಹೋದ್ಮೇಲೆ ಆದರೆ ಆ ಕ್ಲಿಪ್ಪಿಂಗ್ಸು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಆಯ್ನಮ್ಮ, ಬನ್ನಿ, ಈಗ ಹೊರಡ್ತಾ ಇದ್ದೀವಿ ನಾನು ಅಮ್ಮ. ಆದರೆ ಅಲ್ಲಿ ಸಿಸ್ಟರ್ಸ್ ಎಲ್ಲ ಬಂದಿರ್ಬೋದು ಮೋಸ್ಟ್ಲಿ. ನೋಡೋಣ, ಅಲ್ಲಿ ಹೋದ್ಮೇಲೆ ಅಲ್ಲಿ ಕ್ಲಿಪ್ಪಿಂಗ್ಸು ಕೂಡ ಶೇರ್ ಮಾಡ್ತೀನಿ.
ಆಂಟಿ ಮನೆಗೆ ಬಂದು ತುಂಬ ಹೊತ್ತಾಯಿತು. ಕೆಳಗೆಲ್ಲ ಕೂತು ಮಾತಾಡಿ ಇವಾಗ ಟೆರೆಸ್ ಮೇಲೆ ಹೋಗ್ತಾ ಇದ್ದೀವಿ. ಕಾಫಿ ಎಲ್ಲ ಕುಡ್ದಿದ್ದಾಯಿತು. ಆಂಟಿ ಕರೆದಿದ್ರು, ಸುಮ್ಮನೆ ಮನೆಗೆ ಬಂದು ಹೋಗೋಕ್ಕಾಗಲ್ವ, ಸಂಜೆ ಟೈಮ್ ಆದರೂ ಹತ್ರನೇ ಅಲ್ವ ಇರೋದು.
ಚೆನ್ನಾಗವತ್ತೆ ಗಿಡಗಳು ನೋಡ್ತಾ ಇದ್ದೀನಿ. ಅಲ್ಲತ್ತೆ
ಎಲ್ಲ ಇತ್ತದ್ಕೆ ಇವಾಗ ಕಮ್ಮಿ ಆಗೈತೆ. ಈ ಲೈನ್
ನೋಡಿ, ಆಂಟಿ ಮನೆಗೆ ನನ್ನ ಸಿಸ್ಟರ್ಸ್ ಎಲ್ಲನೂ ಬಂದಿದ್ದರು. ಹಾಗೆ ಆಂಟಿ ಅದಕ್ಕೆ ಕರೆದಿದ್ದು, ಸಂಜೆ ಸುಮ್ಮನೆ ಬಂದು ಮಾತಾಡಿಕೊಂಡು ಕೂತ್ಕೊಂಡು ಹೋಗಿ ಅಂತ. ಹಾಗೆ ನಾವು ಬಂದ್ವಿ, ದೊಡ್ಡಮ್ಮ ಅತ್ತಿಗೆನೂ ಕೂಡ ಬಂದರು. ಹಾಗೆ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಖುಷಿನ ನಾವೇ ಹುಡ್ಕೊಳ್ಬೇಕಲ್ವ, ಹಂಗಾಗಿ ನಾವೆಲ್ಲನೂ ಕೂಡ ಒಂದೇ ಏರಿಯಾ ಡಿಸ್ಟೆನ್ಸ್ ಸ್ವಲ್ಪ ಸ್ವಲ್ಪ ದೂರದಲ್ಲಿ ಇರೋದು ಆಂಟಿ ದೊಡ್ಡಮ್ಮ ನಾವು. ಏನಕ್ಕಪ್ಪ ಹೋದತ್ರ ಎಲ್ಲ ಕಡೆ ಈ ಥರ ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾಡ್ಕೊಳ್ತೀನಿ ಅಂದರೆ, ನಾನು ಇವತ್ತು ಈ ಥರ ಸ್ಟಿಲ್ ಇದ್ದೀನಿ ಅಂದರೆ ಒಂದು ನನಗೆ ಒಂದು ಪವರ್ ಅಂದರೆ ನನ್ನ ಯೂಟ್ಯೂಬೇನೆ, ನನ್ನ ವೀಡಿಯೋಸ್ ಮೆಮೊರೀಸಿಂದನೇ. ಎಲ್ಲೋ ನಾನು ಕಳ್ಕೊಂಡಿರೋದನ್ನ ಇಲ್ಲ ನನ್ನೊಟ್ಟಿಗೇ ಇದ್ದಾರೆ, ನನ್ನ ಜೊತೆಲೇ ಇದ್ದಾರೆ ಅನ್ನೋದಕ್ಕೆ ಈ ಮೆಮೊರೀಸ್, ಈ ವೀಡಿಯೋಸು, ವಾಯ್ಸ್ ಎಲ್ಲ ಕೇಳ್ತಾ, ಹಾಗೆ ಎಲ್ಲೂ ಯಾರ್ದು ಮಿಸ್ ಆಗಬಾರ್ದು ಅಂತ ಈ ಥರ ವೀಡಿಯೋ ಕ್ಯಾಪ್ಚರ್ ಮಾಡ್ತೀನಿ ನಾನು.
ಏನ
ಕ್ಲಿಕ್ ಮಾಡ್ಕೊಂಡು
ಎಕ್ಸ್ಚೇಂಜ್ ಆಗ್ತಾವ್ರೆಲ್ಲ.
ಇದು ನಾನೊಂದು ಎಕ್ಸ್ಚೇಂಜ್ ಆಗ್ತೀನಿ. ಅಯ್ಯೋ ಹಂಗೆ ಇರ್ಲಿ ಇನ್ನೊಂದು ಅಂತ ಇನ್ನೊಂದು.
ಬಾರಿ ನೀನ್ ನಾನ್ ತೆಗಿತೀನಿ ಬಮ್ಮ.
ಅವರಿಬ್ಬರ ಮಧ್ಯೆ ಕೊಡೋಗು ನೀನು ಬೇಕಾಯಿ.
ತಗೋ ಬೇಡ ತಕ. ವಿಡಿಯೋ ಹಾಕೊಂಡು ಬಿಡತ್ತೆ, ಫೋಟೋ ಅಲ್ಲ.
ఏమి ఊరికే వేసుకోవే, ఏమయ్యింది?
ಅಮ್ಮ ಸಾನ ಇದೈತಂದೆ ಒದ್ದೆ ಕಣ್ಣು
నీకు కన్ను మంచి కనిపిస్తుంది, స్టైల్గా వేసుకోవే. ఒక 5 నిమిషాలు కన్ను కనిపించుకున్నట్టుంది.
ಒದ್ದೆ.
ನೋಡಿದ್ರಲ್ಲ, ನಾವು ಚಿಕ್ಕವರಿದ್ದಾಗಿಂದನೂ ಹಿಂಗೇನೆ ನಮ್ಮದು ತೀಟ್ಲೆ ಕೆಲಸಗಳು. ಯಾಕಂದರೆ ಅಜ್ಜಿ ಮನೆಯಲ್ಲಿ ನಾವು 7 ಮೆಂಬರ್ಸು ಒಟ್ಟಿಗೆ ಬೆಳೆದ್ವಿ. ನಮ್ಮ ಇಬ್ಬರು ದೊಡ್ಡಕ್ಕಂದಿರು ಮಿಸ್ ಆಗಿದ್ದಾರೆ ಈ ಕ್ಲಿಪ್ಪಿಂಗ್ಸಲ್ಲಿ. ಫೈನಲಾಗಿ ನಾವು ಸಣ್ಣವ್ರ ಥರ ಚಿಕ್ಕವ್ರ ಥರ ಎಲ್ಲ ಆಟ ಆಡಿಕೊಂಡು ಮುಗಿಸಿ ಈಗ ಮನೆಗೆ ರಿಟರ್ನ್ ಬಂದೆ ನಾನು ಕೂಡ.
ಫೈನಲಿ ಆಂಟಿ ಮನೆಯಿಂದ ಈಗ ಮನೆಗೆ ಬಂದ್ವಿ. ಸೊ ಸ್ವಲ್ಪ ವಿಡಿಯೋ ಮಾಡೋಕ್ಕಲ್ಲಾಗಿಲ್ಲ. ಈಗ ವಿಡಿಯೋ ಒಂದು ಕೆಲವೊಂದು ಡಿಲೀಟ್ ಮಾಡಿ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಸ್ಟೋರೇಜ್ ಫುಲ್ ಅಂತ ಬರ್ತಾ ಇದೆ. ಅದು ಎಲ್ಲೋ ಒಂದು ಕಡೆ ನನಗೆ ಬೇಜಾರಾಗ್ತಾ ಇದೆ. ಬನ್ನಿ, ಈಗ ನಿಮಗೆ ಫಿಶ್ ಶೇರ್ ಮಾಡಬೇಕು. ನಾನು ಬೆಳಗ್ಗೆಯಿಂದ ತೋರಿಸಿದ್ನಲ್ಲ, ನಾನು ಫಿಶ್ದ ಅದು ಶೇರ್ ಮಾಡಿ. ಏಮ್ಮ ಹಾಂ ಅಮ್ಮ ನೋಡಿ ಫಿಶ್ ತೊಳಿತಾ ಇದ್ದಾರೆ. ಸ್ಟೋರೇಜ್ ಫುಲ್ ಆಗಿಬಿಟ್ಟಿದೆ. ಸೊ ಡಿಲೀಟ್ ಮಾಡೋದು ಕೆಲವಷ್ಟಿದೆ, ಮೆಮೊರಿಗೋಸ್ಕರ ಒಂದು ಕೆಲವಷ್ಟನ್ನು ಇಟ್ಕೊಂಡಿದ್ದೀನಿ. ಸೊ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾನೆ ಇಲ್ಲ. ಒಂದು ಕಡೆ ಟೆನ್ಷನ್ ಟೆನ್ಷನ್ ಟೆನ್ಷನ್ನು. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಫಿಶ್ ತವಾ ಫ್ರೈಗೆ ಯಾವ ಥರ ಮಸಾಲಾನ ಪ್ರಿಪ್ರೇಷನ್ ಮಾಡಿ ನಾನು ಸ್ಟೋರೇಜ್ ಮಾಡಿ ಇಟ್ಕೊಳ್ತೀನಿ ಅಂತ ನಿಮಗೆ ಶೇರ್ ತೋರಿಸ್ತೀನಿ.
ನೋಡಿ, ಈಗ 7 o'clock ಆಗ್ತಾ ಬರ್ತಾಯಿದೆ. ಈಗ fish tawa fry recipe share ಮಾಡ್ತೀನಿ ನಿಮಗೆ.
ತವಾ ಫ್ರೈದು ಮಸಾಲ ರೆಸಿಪಿನ. ನೋಡಿ ಏನೆಲ್ಲ ಬೇಕು: ಶುಂಠಿ, ಬೆಳ್ಳುಳ್ಳಿ, ಧನಿಯಾ, ಕರಿಬೇವು, ಹಾಗೆ ಕಾಳು ಮೆಣಸು, ಜೀರಿಗೆ. ನೋಡಿ ನೆನೆಸಿ ಇಟ್ಕೊಂಡಂಥ ಮೆಣಸಿನ್ಕಾಯಿನಿ ಸೋಸ್ಕೊಂಡು ನೀರಿಂದ ತೆಗೆದು ಈ ಥರ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಈ ಎಲ್ಲ ಮಸಾಲೆಗಳನ್ನ ಒಂದೊಂದಾಗಿ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ಒಟ್ಟಿಗೆ ಸೇರಿಸ್ಕೊಂಬಿಡಿ. ನೋಡಿ 1 ಕಪ್ಪಷ್ಟು ಧನಿಯಾ, 1 ಇಡಿಯಷ್ಟು ಕರಿಬೇವು, ಹಾಗೆ ಒಂದು 3 ಬೆಳ್ಳುಳ್ಳಿ. ನಾನಿದು ಒಂದು 5-6 ಟೈಮು ಆಲ್ಮೋಸ್ಟ್ ನಮ್ಮ ಮನೆಗೆ ಒಂದು 6-7 ಟೈಮ್ಸ್ ಯೂಸ್ ಮಾಡ್ಬೋದು. ಹಾಗೆ ನೆನೆಸಿ ಇಟ್ಕೊಂಡಂಥ ಎಲ್ಲ ಮೆಣಸಿನ್ಕಾಯಿನ ನಾನು ಕೊಡ್ತೀನಿ ಸ್ವಲ್ಪ ಬೇರೆಯವರಿಗೂ ಕೂಡ. ಇದನ್ನು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಈಗ ಫೈನಲ್ಲಾಗಿ ಹುಣಸೆಹಣ್ಣು ತುಂಬಾ ಮುಖ್ಯ, ತುಂಬ ತುಂಬಾ ಇಂಪಾರ್ಟೆಂಟು ಹುಣಸೆಹಣ್ಣು. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು, ತುಂಬ ನೀರನ್ನು ಸೇರಿಸಬೇಡಿ. ನೋಡಿ ಈ ಹದದಲ್ಲಿ ಇರಬೇಕು, ಗಟ್ಟಿಯಾಗಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಇದಕ್ಕೆ ಒಂದು 3-4 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿ, ಎಣ್ಣೆನ ಹಾಕಿ ಮಿಕ್ಸ್ ಮಾಡೋದ್ರಿಂದ ನಿಮಗೆ ತುಂಬ ದಿವಸ ಇದು ಸ್ಟೋರೇಜ್ ಮಾಡಿ ಇಟ್ಕೊಳ್ಳೋಕ್ಕೆ ಯೂಸ್ಫುಲ್ ಅಂತ ಹೇಳ್ತೀನಿ. ಸೊ ಈಗ ಎಲ್ಲ ಫಿಶ್ಗೂ ಈ ಥರ ಇದನ್ನು ಮಸಾಲೆನ ಹಚ್ಕೊಂಡು ಇದನ್ನು ಕೂಡ ಒಂದು ಹಾಫ್ ಆನ್ ಅವರ್ ನೆನೆಯೋಕ್ಕೆ ಬಿಡೋಣ. ಚೆನ್ನಾಗಿ ಮಸಾಲೆ ಫಿಶ್ಗೆ ಅಬ್ಸರ್ವ್ ಆಗಬೇಕಲ್ವ, ಹಂಗಾಗಿ ಇದನ್ನು ಒಂದು ಹಾಫ್ ಆನ್ ಅವರ್ ಏನು ನಾನು 1 ಅವರ್ ಬಿಟ್ಬಿಡ್ತೀನಿ. ಏನಕ್ಕೆ ಅಂದರೆ ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಇದೆ ನನಗೆ, ಎಲ್ಲಿಗೆ ಅಂತ ನಿಮಗೆ ಹೇಳ್ತೀನಿ ಬನ್ನಿ. ಮಮ್ಮಿ ಮಮ್ಮಿ
ಸರಿಗಮ್ಮ.
ಸಿ ನೋಡಿ ನನ್ನ ಡ್ರೀಮ್ ವೈಲಿನ್ನ ಲೈಫಲ್ಲಿ ಫಸ್ಟ್ ಟೈಮ್ ಟಚ್ ಮಾಡಿದ್ದೀನಿ ಇವತ್ತೇ. ಯಾವಾಗೂ ದೂರದಿಂದ ನೋಡಿಬಿಟ್ಟು ಸುಮ್ಮನೆ ಆಗ್ತಿದ್ದೆ, ಫಸ್ಟ್ ಟೈಮ್ ತೊಗೊಂಡು ಪ್ಲೇನು ಕೂಡ ಮಾಡಿದೆ. ಹಾಗೆ ಏನಕ್ಕಪ್ಪ ಬಂದಿದ್ದು ಅಂದರೆ ನನ್ನ ಮಗನ ಪಿಯಾನೋ ಸ್ಟ್ಯಾಂಡ್ ಬಂದಿದೆ ಅಂತ ಅವರು 5-6 ಡೇಸಿಂದ ಕಾಲ್ ಮಾಡಿ ಇನ್ಫಾರ್ಮ್ ಮಾಡ್ತಿದ್ರು, ಹೋಗಿ ತೊಗೊಂಡು ಬಂದೆ. ಈಗ ಇಲ್ಲಿ ಫಿಶ್ ತವಾ ಫ್ರೈನ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪನೂ ಕೂಡ ತವಾಗೆ ಕಚ್ಕೊಳ್ಳಲ್ಲ. ನಾನಿಲ್ಲಿ ಫಿಶ್ ತವಾ ಫ್ರೈಗೆ ಎಲ್ಲ ಸಪ್ರೇಟ್ ಇಟ್ಬಿಟ್ಟಿರ್ತೀನಿ, ತವಾ ಎಲ್ಲನೂ. ಅದನ್ನು ಮಾತ್ರ ಅದಕ್ಕೆ ಯೂಸ್ ಮಾಡ್ತೀನಿ, ಬೇರೆ ಏನಕ್ಕೂ ಯೂಸ್ ಮಾಡೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಫಿಶ್ ತವಾ ಫ್ರೈ ರೆಡಿಯಾಗಿದೆ. ಸೊ ಇವತ್ತಿನ ನನ್ನ ಈ ಸಂಡೇ ವ್ಲಾಗು ನಿಮಗೆಲ್ಲ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತೀನಿ. ಹಾಗೆ ಫಿಶ್ ತವಾ ಫ್ರೈದು ಮಸಾಲ ಹೇಗಿದೆ ಅಂತ ಟೇಸ್ಟ್ ಮಾಡಿ ಕಮೆಂಟ್ ಮಾಡಿ. Love you all, take care, bye.